ಇದು ಈಶ್ವರಿ ಬಳ್ಳಿ. ಈ ನಮ್ಮ ಭಾರತದಲ್ಲಿ ಪುರಾತನ ಕಾಲದಿಂದಲೂ ಆಯುರ್ವೇದ, ಸಿದ್ಧ, ಪಾರಂಪರಿಕ ಔಷಧಿ ಪದ್ಧತಿ ಮತ್ತು ಗಿಡಮೂಲಿಕೆ ತಜ್ಞರು ಪ್ರಮುಖ ಔಷಧೀಯ ಸಸ್ಯವಾಗಿ ಇದನ್ನು ಬಳಸ್ತಾ ಬಂದಿದ್ದಾರೆ. ಅದರಲ್ಲೂ ಕೂಡ ವಿಷ ನಿವಾರಣೆಗಾಗಿ, ಅಂದರೆ ಈ ವಿಷಜಂತುಗಳು ಕಚ್ಚಿದಾಗ ಅದರ ವಿಷ ನಿವಾರಣೆಗಾಗಿ, ಜೀವ ಉಳಿಸ್ಲಿಕ್ಕಾಗಿ ಈ ಈಶ್ವರ ಬಳ್ಳಿಯನ್ನೇ ಪ್ರಮುಖವಾಗಿ ಬಳಸ್ತಾ ಬಂದಿದ್ದಾರೆ. ವಿಷನಾಶಿನಿ, ನಾಗಧಮನಿ, ವಿಷಮಂಗಾರಿ, ಗರುಡಿ, ಸ್ನೇಕ್ ರೂಟು, ಉತ್ತಮ, ಇಸ್ತ್ರಿ ಬಳ್ಳಿ, ಹೀಗೆ ಅನೇಕ ಹೆಸರುಗಳಿಂದ ಆಯಾ ಭಾಗಕ್ಕೆ ತಕ್ಕಂತೆ ಇದನ್ನು ಕರೀತಾರೆ. ಇದೊಂದು ಬಳ್ಳಿ ಸಸ್ಯ ಆಗಿದ್ದು ಅಕ್ಕಪಕ್ಕದ ಗಿಡ ಮರಗಳನ್ನು ಸುತ್ತಕೊಂಡು ಹಬ್ಬಿ ಬೆಳೀತದೆ. ಸುಮಾರು ಹತ್ತು ಹನ್ನೆರಡು ಅಡಿ ಉದ್ದಕ್ಕೂ ಹೆಚ್ಚು ಬೆಳೀತದೆ. ಇದರಲ್ಲಿ ಕಪ್ಪು ಈಶ್ವರಿ ಬಳ್ಳಿ ಮತ್ತು ಬಿಳಿ ಈಶ್ವರಿ ಬಳ್ಳಿ ಅಂತ ಇದೆ. ಎರಡೂ ಕೂಡ ಔಷಧೀಯ ಗುಣದಲ್ಲಿ ಪ್ರಬಲವಾಗಿದ್ದಾವೆ, ಸಮಾನವಾಗಿದ್ದಾವೆ. ಇದರ ಎಲೆಗಳು ಉದ್ದವಾಗಿ, ತುದಿಯಲ್ಲಿ ಮೊನಚಾಗಿ ಮೃದುವಾಗಿರ್ತವೆ. ಈ ಎಲೆಗಳನ್ನು ಕಿತ್ತು ಕೈಯಲ್ಲಿ ಉಜ್ಜಿ ಮೂಗಿಗೆ ಹಿಡಿದ್ರೆ ಒಂದು ರೀತಿಯ ಸುವಾಸನೆ ಬರ್ತದೆ. ಹಾಗೆ ಇದರ ಬೇರು ಕೂಡ ಸುವಾಸನೆ ಅಂದರೆ ಸುಗಂಧ ತೈಲವನ್ನು ಒಳಗೊಂಡಿರ್ತದೆ. ಬೇರು ಕೂಡ ಮೂಗಿಗೆ ಹಿಡಿದ್ರೆ ಒಳ್ಳೆಯ ವಾಸನೆ ಅಂದರೆ ಪರಿಮಳ ಬರ್ತದೆ. ಸ್ವತಃ ಈಶ್ವರನೇ ಜನರ ಒಳಿತಿಗಾಗಿ ಸೃಷ್ಟಿಸಿದಂತಹ ಬಳ್ಳಿ ಇದು ಅಂತೇಳಿ ಋಷಿಮುನಿಗಳು ಹೇಳಿದ್ದಾರೆ. ಹೀಗಾಗಿ ಜನರು ಕೂಡ ಈ ಈಶ್ವರನ ರೂಪ ಪ್ರತಿರೂಪ ಅಂತಲೇ ಇದನ್ನು ಪೂಜನೀಯ ಭಾವದಿಂದ ನೋಡ್ತಾರೆ. ಅಲ್ಲದೆ ಕೆಲವೊಂದು ಹಳ್ಳಿಗಳಲ್ಲಿ ಜನರು ಈ ಒಳ್ಳೆಯ ದಿನ ಅಂದರೆ ಶುಭ ದಿನದಂದು ಈ ಈಶ್ವರಿ ಬಳ್ಳಿಯ ಬೇರನ್ನು ತಂದು ಅದಕ್ಕೆ ಪೂಜೆಯನ್ನು ಮಾಡಿ ಮನೆಯ ಬಾಗಿಲಿಗೆ ಕಟ್ಟಿದರೆ ಹಾವು, ಜರಿ, ಚೇಳು ಇತ್ಯಾದಿ ವಿಷಜಂತುಗಳು ಮನೆಯ ಒಳಗೆ ಪ್ರವೇಶಿಸುವುದಿಲ್ಲ ಅನ್ನುವ ನಂಬಿಕೆ ಈಗಲೂ ಕೂಡ ಇದೆ. ಈ ಬಳ್ಳಿ ಕಾಡಿನಲ್ಲಿ, ಕಲ್ಲು ಬಂಡೆಯ ಸಂದಿನಲ್ಲಿ, ಬೇಲಿ ಗಿಡದ ಬುಡದಲ್ಲಿ ಬೆಳೀತದೆ. ಆದರೂ ಕೂಡ ಈ ಈಶ್ವರಿ ಬಳ್ಳಿಯನ್ನು ಗುರುತಿಸೋದು ಭಾಳ ಕಷ್ಟ. ಯಾಕೆಂದರೆ ಇದೇ ಥರದ ಬಳ್ಳಿ ಅನೇಕ ಇರ್ತವೆ. ಹೀಗಾಗಿ ಈ ಇದನ್ನು ಹೇಗೆ ಗುರುತಿಸ್ಬೋದಪ್ಪ ಅಂದರೆ, ಇದರ ಕಾಯಿಗಳು ಒಣಗಿದಾಗ ಈ ಬುಟ್ಟಿಯ ಥರ ಜೋತು ಬಿದ್ದಿರ್ತವೆ. ಅಂದರೆ ಅದರ ಬೀಜ ಗಾಳಿಗೆ ಹಾರಿ ಹೋಗಿ ಈ ಆ ಸಿಪ್ಪಳು ಅಂದರೆ ಆ ಕಾಯಿಯ ಸಿಪ್ಪಳು ಬುಟ್ಟಿ ಥರ ಜೋತು ಬಿದ್ದಿರ್ತದೆ. ಹಾಗಿದ್ದರೆ ಇದು ಈಶ್ವರಿ ಬಳ್ಳಿ ಅಂತಲೇ ನಾವು ಗ್ರಹಿಸ್ಬೋದು. ಈ ಬಳ್ಳಿಯ ಎಲೆ ಮತ್ತು ಬೇರು ಪ್ರಮುಖ ಔಷಧೀಯ ಭಾಗಗಳಾಗಿದ್ದಾವೆ. ಹಾಂ ನೋಡಿ, ಇಲ್ಲಿ ಇಲ್ಲಿ ಅದರ ಒಣಗಿದ ಕಾಯಿ ಒಳ್ಳೆ ಬುಟ್ಟಿ ಥರ ಜೋತು ಬಿದ್ದಿದೆ. ಈ ರೀತಿಯ ಜೋತು ಬಿದ್ದಿರುವಂಥದ್ದು ಈ ಯಾವ್ದಾದ್ರು ಗಿಡದಲ್ಲಿ ಇದೆ ಅಂದರೆ ಅಲ್ಲಿ ಈಶ್ವರಿ ಬಳ್ಳಿ ಇದೆ ಅಂತೇಳಿ ನಾವು ಅರ ಸುಲಭವಾಗಿ ಗುರುತಿಸ್ಬೋದು. ಈ ಈಶ್ವರಿ ಬಳ್ಳಿ ಸರ್ಪ ಕಚ್ಚಿದಾಗ ಅದರ ವಿಷ ನಿವಾರಣೆಗೆ ಅದೆಷ್ಟು ಪರಿಣಾಮಕಾರಿ ಔಷಧಿಯ ಇದು ಅಂದರೆ, ಇದನ್ನು ಗಿಡಮೂಲಿಕೆ ತಜ್ಞರು ಅದೆಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾರೆ ಅಂದರೆ ಹೇಳ್ತೀನಿ ಕೇಳಿ. ಇದನ್ನು ತೊಂಬತ್ತು ದಿನಗಳ ಕಾಲ ಅಂದರೆ ಸುಮಾರು ಮೂರು ತಿಂಗಳ ಕಾಲ ನಿತ್ಯ ಇದರ ಬೇರನ್ನು ತೆಗೆದು ತಿಂತಾ ಬಂದರೆ ನಮಗೆ ಯಾವ ರೀತಿಯ ಸರ್ಪ ಕಚ್ಚಿದ್ರೂ ಯಾವುದೇ ವಿಷ ಇರೋದಿಲ್ಲ, ನಮ್ಮ ಪ್ರಾಣ ಹೋಗೋದಿಲ್ಲ ಅಂತ ಗಿಡಮೂಲಿಕೆ ತಜ್ಞರು ಆತ್ಮವಿಶ್ವಾಸದಿಂದ ಹೇಳ್ತಾರೆ. ಯಾರಿಗಾದರೂ ಹಾವು ಕಚ್ಚಿದಾಗ ಇದರ ಬೇರನ್ನು ತೆಗೆದು ನೆಕ್ಕಿಸ್ತಾರೆ. ಮತ್ತು ಆ ಬೇರನ್ನು ತೆಗೆದಿರ್ತಾರಲ್ಲ ಅದನ್ನು ಕಚ್ಚಿದ ಜಾಗಕ್ಕೆ ಲೇಪನ ಮಾಡ್ತಾ ಬರ್ತಾರೆ. ಮತ್ತು ಇದರ ಎಲೆಯಿಂದ ಕಷಾಯವನ್ನು ಮಾಡಿ ಕುಡಿಸ್ತಾರೆ. ಇದು ಅಂದರೆ ಈ ಏನು ಹಾವು ಕಚ್ಚಿರುವ ಜಾಗ ಇರ್ತದಲ್ಲ ಅಲ್ಲಿಗೆ ಈ ಬೇರನ್ನು ತೆಗೆದು ಲೇಪನ ಮಾಡ್ತಾರಲ್ಲ, ಅದು ಸ್ವಲ್ಪ ಹೊತ್ತಿಗೆ ಕಪ್ಪಗಾಗ್ಬಿಡ್ತದೆ. ಆಗ ಅದನ್ನು ಮತ್ತೆ ತೊಳೆದು ಮತ್ತೆ ಲೇಪನ ಮಾಡಬೇಕು. ಹೀಗೆ ಪದೇ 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 ಅರ್ಧ ಗಂಟೆಗೊಮ್ಮೆ ಲೇಪನ ಮಾಡ್ತಿದ್ರೆ ವಿಷ ನಿವಾರಣೆ ಆಗ್ತಾ ಹೋಗ್ತದೆ. ಅಷ್ಟೊತ್ತಿಗೆ ಆ ಸರ್ಪ ಕಚ್ಚಿದಂಥ ವ್ಯಕ್ತಿಯನ್ನು ಆಸ್ಪತ್ರೆಗೆ ಸಾಗಿಸಬೇಕು. ಈ ಈಶ್ವರಿ ಬಳ್ಳಿ ಬರೀ ವಿಷಜಂತುಗಳು ಕಚ್ಚಿದಾಗ ಮಾತ್ರ ಔಷಧಿಯಾಗಿ ಬಳಕೆಯಾಗಲ್ಲ, ಇನ್ನೂ ಅನೇಕ ಕಾಯಿಲೆಗಳಿಗೆ ಇದನ್ನು ಔಷಧಿಯಾಗಿ ನಮ್ಮ ಪಾರಂಪರಿಕ ವೈದ್ಯರು ಬಳಸ್ತಾ ಬಂದಿದ್ದಾರೆ. ಹೊಟ್ಟೆ ನೋವು, ಜ್ವರ, ಕೆಮ್ಮು, ಕಫ, ಮತ್ತು ಈ ಗರ್ಭವತಿಯರು ಹೆರಿಗೆ ನೋವಾದಾಗ, ಅಲ್ಲದೆ ಈ ಉಳ್ಕಡ್ಡಿ ಆಗಿರ್ತದಲ್ಲ ಅದಕ್ಕೆ, ಮತ್ತು ಚರ್ಮ ರೋಗಗಳಿಗೆ ಇದನ್ನು ಔಷಧಿಯಾಗಿ ಬಳಸ್ತಾರೆ. ಈ ಗರ್ಭವತಿಯಾದಾಗ ಹೆರಿಗೆ ನೋವು ಕಾಣಿಸ್ಕೊಳ್ತದಲ್ಲ, ಆ ಸಂದರ್ಭದಲ್ಲಿ ಇದರ ಈಶ್ವರಿ ಬಳ್ಳಿಯ ಬೇರನ್ನು ಒಂದೆರಡು ಗ್ರಾಮು ತೆಗೆದು ಅದರ ಅಥವಾ ಅದರ ಚೂರ್ಣವನ್ನು ಗರ್ಭವತಿಗೆ ನೀಡಿದರೆ ಮಗು ಯಾವುದೇ ತೊಂದರೆ ಇಲ್ಲದೆ ಮತ್ತು ಸುಖ ಪ್ರಸವ ಆಗ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಈ ಈಶ್ವರಿ ಬಳ್ಳಿಯನ್ನು ಬರೀ ಮನುಷ್ಯರಿಗಷ್ಟೇ ಔಷಧಿಯಾಗಿ ಬಳಸದೆ ದನಕರುಗಳಿಗೂ ಕೂಡ ಏನಾದರೂ ಕಾಯಿಲೆಗಳಾದಾಗ ಈ ಬಳ್ಳಿಯನ್ನು ಔಷಧಿಯನ್ನಾಗಿ ಬಳಸಿ ದನಕರುಗಳ ಕಾಯಿಲೆಯನ್ನು ನಿವಾರಣೆ ಮಾಡಿಕೊಳ್ತಾರೆ. ಆತ್ಮೀಯ ವೀಕ್ಷಕರೇ, ಇಂಥ ಅಪರೂಪದ ಗಿಡಮೂಲಿಕೆಗಳನ್ನು ಹುಡುಕ್ಲಿಕ್ಕಾಗಿ ಕಾಡು, ಮೇಡು, ಬೆಟ್ಟ, ಗುಡ್ಡಗಳನ್ನು ಸುತ್ತಿ ಹೋಗ್ತೇನೆ. ಅಲ್ಲಿ ಖುದ್ದು ಆ ಗಿಡವನ್ನು ಕಂಡಾಗ ಈ ಇಂತಹ ವಿಡಿಯೋಗಳನ್ನು ಮಾಡ್ಕೊಂಡು ಬರ್ತಿದ್ದೀನಿ. ಹೀಗಾಗಿ ನೀವೊಂದು ಲೈಕ್ ಮಾಡಿ, ಮತ್ತು ನೀವು ನೋಡುತ್ತಿರುವ Native Nest YouTube channel subscribe ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ, ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ಎಲ್ರಿಗೂ ಕೂಡ ನಮಸ್ತೆ, ನಮಸ್ತೆ, ನಮಸ್ತೆ.